ಜಾತ್ರೆಗೆ ಆಗಮಿಸಿದ ಸಾವಿರಾರು ಜನರು ದೇವರ ದರ್ಶನ ಪಡೆಯೋದಕ್ಕಿಂತ ಹೆಚ್ಚಾಗಿ ಜಾತ್ರೆ ನಡೆಯುವ ಸ್ಥಳದಲ್ಲಿನ ಮನೆಗಳ ಮುಂದೆ ಹಾಕಿರುವ ರಂಗೋಲಿ ನೋಡೋದ್ರಲ್ಲಿ ಮೈಮರೆತಿದ್ರು. ಇಂತಹ ವಿಶೇಷ ರಂಗೋಲಿ ಜಾತ್ರೆ ನಡೆಯುವುದು ಕಾರವಾರದ ಮಾರುತಿ ಗಲ್ಲಿಯಲ್ಲಿ. ಹಾಗಿದ್ದಲ್ಲಿ ಈ ಸ್ಪೆಷಲ್ ರಂಗೋಲಿ ಜಾತ್ರೆ ಕುರಿತ ಒಂದು ವರದಿ ಇಲ್ಲಿದೆ ನೋಡಿ.
ಒಂದೆಡೆ ನೋಡುಗರ ಕಣ್ಣು ಕುಕ್ಕಿಸುವಂತೆ ರಂಗೋಲಿಯಲ್ಲಿ ಮೂಡಿಬಂದಿರುವ ಹರಿದ ಕಾಗದವೊಂದನ್ನ ನೋಡುತ್ತಿರುವ ಅಜ್ಜಿ, ಕಾಂತಾರ ಸಿನಿಮಾದ ಕೋಣದ ಓಟ, ನಟ Puneeth Rajkumar, K G F two hero Yash, Allu Arjun ಸೇರಿದಂತೆ ಹಲವರ ಭಾವಚಿತ್ರಗಳು, ಇನ್ನೊಂದೆಡೆ ಗಂಧದ ಗುಡಿ ಸಿನಿಮಾದ ಪುನೀತ್ ರಾಜ್ಕುಮಾರ್ ಚಿತ್ರ ಮತ್ತು ಬಣ್ಣ ಬಣ್ಣದ ಚುಕ್ಕೆ ರಂಗೋಲಿಗಳು, ಮತ್ತೊಂದೆಡೆ ರಂಗೋಲಿಗಳನ್ನ ಕುತೂಹಲದಿಂದ ನೋಡುತ್ತಾ ಸಂತಸ ಪಡುತ್ತಿರುವ ನೂರಾರು ಜನರು. ಈ ದೃಶ್ಯ ಕಂಡುಬಂದಿದ್ದು ಕಾರವಾರದ ರಂಗೋಲಿ ಜಾತ್ರೆಯಲ್ಲಿ. ಹೌದು, ನಗರದ ಮಾರುತಿ ಗಲ್ಲಿಯ ಮಾರುತಿ ಮಂದಿರದಲ್ಲಿ ಇವತ್ತು ಜಾತ್ರಾ ಮಹೋತ್ಸವ ನಡೆಯಿತು. ರಂಗೋಲಿ ಜಾತ್ರೆ ಎಂದೇ ಪ್ರಸಿದ್ಧಿ ಪಡೆದಿರುವ ಜಾತ್ರೆಯ ರಂಗೋಲಿ ಸ್ಪರ್ಧೆಯಲ್ಲಿ ಚಿತ್ತಾಕರ್ಷಕ ರಂಗೋಲಿಗಳು ಗಮನ ಸೆಳೆದವು. ಅದರಲ್ಲೂ ಸ್ನಾನ ಮಾಡುವ ಬಾಲಕ, ಬೆಕ್ಕನ್ನ ಹಿಡಿದುಕೊಂಡಿರುವ ಅಜ್ಜಿ, ಕಾಂತಾರದ ಕೊನೆಯಲ್ಲಿನ ರಿಷಬ್ ಶೆಟ್ಟಿ ನರ್ತನ, ಅಲ್ಲು ಅರ್ಜುನ್, ಯಶ್ ಸೇರಿದಂತೆ ಸಿನಿಮಾ ನಟರ ನೈಜ ರೂಪದ ರಂಗೋಲಿಗಳು ಆಕರ್ಷಣೆಗೆ ಕಾರಣವಾಯಿತು. ಸ್ಪರ್ಧೆ ಇರುವುದರಿಂದ ಪ್ರತಿ ಮನೆಯಲ್ಲಿಯೂ ಆಕರ್ಷಕ ರಂಗೋಲಿಗಳನ್ನ ಬಿಡಿಸಲಾಗಿದ್ದು, ಜಾತ್ರೆಯಂದು ರಂಗೋಲಿ ಬಿಡಿಸುವುದೇ ಒಂದು ರೀತಿಯ ಖುಷಿ ಅಂತಾರೆ ಸ್ಪರ್ಧೆಯಲ್ಲಿ ಭಾಗವಹಿಸಿದವರು.
ಸೊ ಪ್ರತಿ ವರ್ಷ ಹಾಗೆ ಈ ವರ್ಷ ಕೂಡ ರಂಗೋಲಿ ಸ್ಪರ್ಧೆಯನ್ನು ಮಾಡ್ತಿದ್ದೀವಿ. ಈ ಮಾರುತಿ ಜಾತ್ರೆಯಲ್ಲಿ ರಂಗೋಲಿ ಸ್ಪರ್ಧೆ ಅಂದರೆ ತುಂಬ ಇಂಪಾರ್ಟೆನ್ಸ್ ಇದೆ. ಈ ಜಾತ್ರೆಯಲ್ಲಿ ಬೇರೆ ಬೇರೆ ರೀತಿಯಂತಹ ರಂಗೋಲಿಯನ್ನು ಹಾಕ್ತಿದ್ದೀವಿ. ಒಂದು ಗ್ರೇನ್ಸ್ ರಂಗೋಲಿ ಇರ್ಬೋದು, ಪೌಡರ್ ರಂಗೋಲಿ, ಆಮೇಲೆ ಫ್ಲವರ್ಸಿಂದ ರಂಗೋಲಿ ಹಾಕ್ತಾರೆ. ಮತ್ತು ತುಂಬ ಸ್ಪೆಷಲ್ ಆಗಿ ರಂಗೋಲಿ ಸ್ಪರ್ಧೆಯನ್ನು ನಡೀತಾ ಇರ್ತದೆ. ಸೊ ಈ ವರ್ಷ ನಾನು ಬಾಲಕೃಷ್ಣ ರಂಗೋಲಿಯನ್ನು ಹಾಕಿದ್ದೀನಿ. ಎವ್ರಿ ಇಯರ್ ನಾನು ಹಾಕ್ತೀನಿ ಈ ರಂಗೋಲಿಯನ್ನು. ಮತ್ತು ಬೇರೆ ಬೇರೆ ಕಡೆಯಿಂದ ಜನ ಬರ್ತಾರೆ ಈ ರಂಗೋಲಿ ನೋಡಲಿಕ್ಕೆ. ಮತ್ತು Karwarದಲ್ಲಿ ಸ್ಪೆಷಾಲಿಟಿ ಏನಂದರೆ ಈ ರಂಗೋಲಿ ನೋಡಲಿಕ್ಕೇ ತುಂಬ ಜನ ಬರ್ತಾರೆ. ಬೇರೆ ಬೇರೆ ಕಡೆಯಿಂದ, ಬೇರೆ ಬೇರೆ ತಾಲೂಕು ಡಿಸ್ಟ್ರಿಕ್ಟ್ಗಳಿಂದ ಜನ ಬರ್ತಾರೆ ಈ ರಂಗೋಲಿ ಮಹಾ ಮಾರುತಿ ಜಾತ್ರೆ ರಂಗೋಲಿಯನ್ನು ನೋಡಲಿಕ್ಕೆ. ಮತ್ತು ತುಂಬ ಖುಷಿ ಆಗತ್ತೆ, ಜನ ಬಂದು ಈ ರಂಗೋಲಿಯನ್ನು ನೋಡಿ ಅಪ್ರಿಷಿಯೇಟ್ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡಿದ್ದೀರಾ. ಮತ್ತು ಬೇರೆ ರಂಗೋಲಿ ಕೂಡ ನೋಡಿ ಫೋಟೋಸ್ ಎಲ್ಲ ತೆಗೆದು ತುಂಬ ಖುಷಿ ಆಗತ್ತೆ ಈ ರಂಗೋಲಿಯನ್ನು. ಮತ್ತು ಈ ಕಾಂಪಿಟೇಷನ್ಸ್ ಇರುತ್ತೆ. ಮಾರುತಿ ಜಾತ್ರೆ ಅಂದರೆ ಫಸ್ಟ್ ಡೇ ರಂಗೋಲಿಯನ್ನು ರಂಗೋಲಿ ಸ್ಪರ್ಧೆ ಇದ್ದು, ನೆಕ್ಸ್ಟ್ ಡೇ ಕಾಂಪಿಟೇಷನ್ಸ್ ಮಾಡ್ತಾರೆ. ಕಾಂಪಿಟೇಷನ್ಸಲ್ಲಿ ಮತ್ತು ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಕೂಡ ಇರುತ್ತೆ. ಮತ್ತು ಪ್ರೈಸ್ ಡಿಸ್ಟ್ರಿಬ್ಯೂಷನಲ್ಲಿ ಬೇರೆ ಬೇರೆ ಕ್ಯಾಟಗರೀಸಲ್ಲಿ ಕೂಡ ಪ್ರೈಸ್ ಕೊಡ್ತಾರೆ. ಒಂದು ಪೌಡರ್ ರಂಗೋಲಿ ಇರ್ಬೋದು, ಡಾಟ್ಸ್ ರಂಗೋಲಿ ಇರ್ಬೋದು, ಗ್ರೇನ್ಸ್, ಆಮೇಲೆ ಫ್ಲವರ್ಸ್, ಫ್ರೂಟ್ಸ್ಗಿಂತ ರಂಗೋಲಿ ಕೂಡ ಹಾಕ್ತಾರೆ, ಮತ್ತು ಡಿಸೈನ್ಸಲ್ಲೆಲ್ಲ ಹಾಕ್ತಾರೆ. ಆ ಥರ ರೀತಿಯಲ್ಲಿ ರಂಗೋಲಿಯನ್ನು ಹಾಕಿ ತುಂಬ ಚೆನ್ನಾಗಿ ನಡೆಸ್ತಾ ಇರ್ತೀವಿ. ಮತ್ತು ಹಿಂದಿನ ವರ್ಷ ಎಲ್ಲ ಕೊರೋನಾ ಬಂದು ತುಂಬ ಜನ ತುಂಬ ಕಡಿಮೆ ಅಂತ ಅನಿಸ್ತು. ಬಟ್ ಈ ವರ್ಷ ಮತ್ತೆ ಜಾಸ್ತಿ ರೀತಿಯಲ್ಲಿ ಜನ ಬಂದು ನೋಡಿ ಪ್ರೋತ್ಸಾಹಿಸ್ತಿದ್ದಾರೆ. ಈ ಟೈಮಲ್ಲೆಲ್ಲ ರಂಗೋಲಿ ಹಾಕಲಿಕ್ಕೆ ತುಂಬ ಕಡಿಮೆ ಆಗ್ತಾ ಉಂಟು. ಮನೆಯಲ್ಲೆಲ್ಲ ಆರ್ಟಿಫಿಷಿಯಲ್ ರಂಗೋಲಿ ಎಲ್ಲ ಹಾಕಿ ಜನ ಇದು ಮಾಡ್ತಾರೆ, ಸ್ಟಿಕ್ಕರ್ಸ್ ಎಲ್ಲ ಮಾಡ್ತಿದ್ರು. ಬಟ್ ಈ ಸ್ಪರ್ಧೆಯಿಂದ ಮತ್ತೆ ರಂಗೋಲಿ ಹಾಕಿ ಪ್ರಾಕ್ಟೀಸ್ ಮಾಡಿ ಮುಂದಿನ ವರ್ಷ ಮತ್ತೆ ಚೆನ್ನಾಗಿ ರಂಗೋಲಿ ಮಾಡಲಿಕ್ಕೆ ಅಂತ ಆ ಒಂದು ಉತ್ಸಾಹ ಬರುತ್ತೆ.
ಇನ್ನು ಮಾರುತಿ ಜಾತ್ರೆಯಲ್ಲಿ ಕೇವಲ ಖ್ಯಾತ ವ್ಯಕ್ತಿಗಳ ಭಾವಚಿತ್ರ ಮಾತ್ರವಲ್ಲದೆ ಚುಕ್ಕಿ ರಂಗೋಲಿ, ಹೂವಿನಿಂದ ಹಾಕಿದ ರಂಗೋಲಿ, ಧಾನ್ಯಗಳಿಂದ ಬಿಡಿಸಿದ ರಂಗೋಲಿಗಳನ್ನ ಸಹ ಪ್ರದರ್ಶಿಸಲಾಯಿತು. ತೆಂಗಿನಕಾಯಿಯ ತುರಿಯಿಂದ ಬೃಹತ್ ಹನುಮಾನ್ ಚಿತ್ರವನ್ನ ಬಿಡಿಸಲಾಗಿತ್ತು. ಇನ್ನು ಮಾರುತಿ ಜಾತ್ರೆಯಲ್ಲಿ ರಂಗೋಲಿಗಳೇ ಆಕರ್ಷಣೆ ಆಗಿರೋದ್ರಿಂದ ಜಾತ್ರೆಯನ್ನು ಯಾರೂ ಕೂಡ ಮಿಸ್ ಮಾಡಿಕೊಳ್ಳುವುದಿಲ್ಲ. ಈ ಬಾರಿಯೂ ಸಾಕಷ್ಟು ಮಂದಿ ಆಗಮಿಸಿದ್ದು ಆಕರ್ಷಕ ರಂಗೋಲಿಗಳು ಮೂಡಿಬಂದಿದೆ ಅಂತಾರೆ ಜಾತ್ರೆಗೆ ಬಂದವರು.
ಇವತ್ತು ಮಾರುತಿ ದೇವಸ್ಥಾನದ ಜಾತ್ರೆ ಇದೆ. ಇಲ್ಲಿನ ವಿಶೇಷ ಅಂದ್ರೆ ರಂಗೋಲಿ ಡೆಕೋರೇಷನ್. ಅದು ಸ್ಪರ್ಧೆ ಅಂತಾನೂ ಕರೀತಾರೆ, ಡೆಕೋರೇಷನ್ಗೆ ಅಂದ್ರೆ ಖುಷಿಯಿಂದನೂ ಹಾಕ್ತಾರೆ, ಸ್ಪರ್ಧೆ ಅಂತ ಮಾಡ್ತಾ ಇಲ್ಲ, ಖುಷಿಯಿಂದ ಹಾಕ್ತಾ ಇದ್ದಾರೆ. ಅಂದ್ರೆ ಇವತ್ತಿನ ಚೆನ್ನಾಗಿರೋ ರಂಗೋಲಿ ಅಂದ್ರೆ ಗಂಧದ ಗುಡಿ ಫಿಲ್ಮಿನ ಪುನೀತ್ ರಾಜ್ಕುಮಾರನ್ ಫೋಟೋ ಹಾಕಿ ರಂಗೋಲಿಯಿಂದ ಬಿಡಿಸಿದ್ದಾರೆ, ಮತ್ತೆ ಕಾಂತಾರ ಫಿಲ್ಮಿನ ಕಾಂತಾರನ್ ಬಿಡಿಸಿದ್ದಾರೆ. ಒಂದಕ್ಕಿಂತ ಒಂದು ಚೆನ್ನಾಗಿರೋ ರಂಗೋಲಿನ ಬಿಡಿಸಿದ್ದಾರೆ. ಮತ್ತೆ ಪುಷ್ಪದ ಅಲಂಕ ಹೂವಿನ ಅಲಂಕಾರ, ಮತ್ತೆ ನೀರಿನಲ್ಲಿ ಮಾಡಿದ್ದು ಎಲ್ಲ ಇದೆ. ಇಲ್ಲಿನ ವಿಶೇಷ ರಂಗೋಲಿಗೆ ತುಂಬಾ ಪ್ರಾಮುಖ್ಯತೆ ಪ್ರಾಮುಖ್ಯತೆಯನ್ನ ಕೊಟ್ಟಿದ್ದಾರೆ. ಅದೇ ತರ ರಂಗೋಲಿ ಒಂದಕ್ಕಿಂತ ಒಂದು ಚೆನ್ನಾಗೇ ಇದೆ. ನಮಗೂ ನೋಡ್ಬೇಕು ಅಂತಾನೂ ಅನಿಸ್ತಿದೆ. ಎಲ್ಲೆಲ್ಲಿಂದೋ ನೋಡ್ಲಿಕ್ಕೆ ಅಂತ ಬರ್ತಾ ಇದ್ದಾರೆ. ನಾವು ಕೂಡ ಇಲ್ಲಿ ನಾಲ್ಕು ವರ್ಷ ಹಾಕಿದ್ವಿ, ಖುಷಿಯಿಂದ ನೋಡ್ಲಿಕ್ಕೆ ಬರ್ತಾ ಇದ್ದೀವಿ.
ಒಟ್ಟಾರೆ ಕೊರೋನಾ ನಡುವೆಯೂ ನಡೆದ ಈ ಬಾರಿಯ ರಂಗೋಲಿ ಜಾತ್ರೆ ಎಲ್ಲರ ಗಮನ ಸೆಳೆದಿದ್ದು, ಜಾತ್ರೆಯಲ್ಲಿ ಮೂಡಿಬಂದ ಸಾಕಷ್ಟು ರಂಗೋಲಿಗಳು ಜನರ ಆಕರ್ಷಣೆಗೆ ಕಾರಣವಾಯಿತು.
ಕಾರವಾರದ ಟನಲ್ ಮೂಲಕ ವಾಹನ ಸಂಚಾರಕ್ಕೆ ವ್ಯವಸ್ಥೆ ಮಾಡದೆ ನಿರ್ಲಕ್ಷ್ಯ ವಹಿಸಿದ ಕಾರಣಕ್ಕಾಗಿ ಮಾಜಿ ಶಾಸಕ ಸತೀಶ್ ಸೈಲ್ ತನ್ನ ಜನ್ಮದಿನದಂದೇ ಟನಲ್ ಬಳಿ ಮೂರು ಗಂಟೆಗಳ ಕಾಲ ಬೆಂಬಲಿಗರೊಂದಿಗೆ ಪ್ರತಿಭಟನೆ ನಡೆಸಿದ್ದಲ್ಲದೆ ಕೆಲಕಾಲ ರಸ್ತೆ ತಡೆಯನ್ನ ನಡೆಸಿದ್ರು.
ಪ್ರತಿಭಟನೆ ನಡೆಸುತ್ತಿದ್ದ ಸ್ಥಳಕ್ಕೆ ಸ್ವತಃ ಜಿಲ್ಲಾಧಿಕಾರಿ ಪ್ರಭುಲಿಂಗ ಕವಳಿಕಟ್ಟಿ ಆಗಮಿಸಿ ಭರವಸೆ ನೀಡಿದ ಹಿನ್ನೆಲೆಯಲ್ಲಿ ಪ್ರತಿಭಟನೆಯನ್ನ ಹಿಂದಕ್ಕೆ ಪಡೆಯಲಾಗಿದೆ. ಸ್ಥಳಕ್ಕೆ ಆಗಮಿಸಿದ ಜಿಲ್ಲಾಧಿಕಾರಿಗಳು ಸದ್ಯಕ್ಕೆ ಟನಲ್ ಮೂಲಕ ಬೈಕ್ ಹಾಗೂ ಆಟೋ ರಿಕ್ಷಾ ಸಂಚರಿಸುತ್ತಿವೆ, ಆದರೆ ಇದಕ್ಕೂ ಯಾವುದೇ ಅನುಮತಿಯನ್ನ ನೀಡಿಲ್ಲ. ಟನಲ್ ಸಂಚಾರಕ್ಕೆ ಮುಕ್ತಗೊಳಿಸುವ ಮುನ್ನ ಸುರಕ್ಷತಾ ಪ್ರಮಾಣಪತ್ರ ರಾಷ್ಟ್ರೀಯ ಹೆದ್ದಾರಿ ಇಲಾಖೆಯಿಂದ ನೀಡಬೇಕಾಗುತ್ತದೆ. ಈ ಪ್ರಮಾಣಪತ್ರ ಇನ್ನೂ ಮೂರ್ನಾಲ್ಕು ದಿನಗಳಲ್ಲಿ ದೊರಕುವ ನಿರೀಕ್ಷೆ ಇದ್ದು, ಪ್ರಮಾಣಪತ್ರ ದೊರೆತ ತಕ್ಷಣ ಟನಲ್ ಮೂಲಕ ವಾಹನಗಳ ಸಂಚಾರಕ್ಕೆ ಅನುಕೂಲ ಮಾಡಿಕೊಡಲಾಗುವುದು ಎಂದರು. ಮಾಜಿ ಶಾಸಕ ಸತೀಶ್ ಸೈಲ್ ಬುಧವಾರ ಮಧ್ಯಾಹ್ನ ಅಂಕೋಲಾದಿಂದ ಕಾರವಾರ ಕಡೆಗೆ ತಮ್ಮ ವಾಹನದಲ್ಲಿ ಬರುತ್ತಿರುವಾಗ ಟನಲ್ ಹಾಗೂ ಫ್ಲೈಓವರ್ ಸೇರುವ ಪ್ರದೇಶದಲ್ಲಿ ಅವ್ಯವಸ್ಥಿತ ಸಂಚಾರ ವ್ಯವಸ್ಥೆಯಿಂದಾಗಿ ಪುಟ್ಟ ಮಕ್ಕಳೊಂದಿಗೆ ದಂಪತಿಗಳು ಬರುತ್ತಿದ್ದ ಸ್ಕೂಟರ್ಗೆ ಡಿಕ್ಕಿ ಹೊಡೆಯುವುದು ಸ್ವಲ್ಪದರಲ್ಲಿ ತಪ್ಪಿತು. ತಮ್ಮ ಜನ್ಮದಿನದಂದೇ ಅಪಘಾತ ಆಗಿ ಅನಾಹುತ ಆಗುತ್ತಿತ್ತು ಎಂಬ ಕಾರಣಕ್ಕೆ ಹಾಗೂ ಟನಲ್ ಮೂಲಕ ಕಾರುಗಳ ಸಂಚಾರಕ್ಕೆ ಅವಕಾಶ ನೀಡಿದ್ರೆ ಸಂಚಾರ ದಟ್ಟಣೆ ಕಡಿಮೆ ಆಗುತ್ತದೆ ಎಂಬ ಕಾರಣಕ್ಕೆ ಟನಲ್ ಬಳಿ ಸತೀಶ್ ಸೈಲ್ ಪ್ರತಿಭಟನೆಗೆ ಮುಂದಾದ್ರು. ಈ ಸಂದರ್ಭದಲ್ಲಿ ಐಆರ್ಬಿ ಸಿಬ್ಬಂದಿಗಳು ಸ್ಥಳದಲ್ಲಿದ್ರು. ತಮ್ಮ ಹಿರಿಯ ಅಧಿಕಾರಿಗಳೇ ಈ ಬಗ್ಗೆ ನಿರ್ಣಯ ತೆಗೆದುಕೊಳ್ಳಬೇಕು ಎಂದು ಜಾರಿಕೊಂಡ್ರು. ಈ ಹಿನ್ನೆಲೆಯಲ್ಲಿ ಸತೀಶ್ ಸೈಲ್ ಪ್ರತಿಭಟನೆಗೆ ಮುಂದಾದ್ರು. ಈ ಸಂದರ್ಭದಲ್ಲಿ ಇನ್ಸ್ಪೆಕ್ಟರ್ ಸಿದ್ದಪ್ಪ ಬಿಳಗಿ, ತಹಶೀಲ್ದಾರ್ ನಿಶ್ಚಲ ನರೋನಾ ಮೊದಲಾದವರು ಸ್ಥಳಕ್ಕೆ ಆಗಮಿಸಿದ್ರು. ಸತೀಶ್ ಸೈಲ್ ಹಾಗೂ ಅಧಿಕಾರಿಗಳು ರಾಷ್ಟ್ರೀಯ ಹೆದ್ದಾರಿ ಇಲಾಖೆಯ ಅಧಿಕಾರಿಗಳನ್ನ ಸಂಪರ್ಕಿಸಿ ಟನಲ್ ಮೂಲಕ ವಾಹನ ಸಂಚಾರ ಮುಕ್ತಗೊಳಿಸುವಂತೆ ಸೂಚಿಸಿದ್ರು. ಫಲ ನೀಡದೇ ಇದ್ದಾಗ ಸತೀಶ್ ಸೈಲ್ ತಮ್ಮ ಬೆಂಬಲಿಗರೊಂದಿಗೆ ರಸ್ತೆ ನಡುವೆ ಕುಳಿತು ರಸ್ತೆ ತಡೆಗೆ ಮುಂದಾದ್ರು. ಈ ಸಂದರ್ಭದಲ್ಲಿ ಸ್ಥಳಕ್ಕೆ ಜಿಲ್ಲಾಧಿಕಾರಿಗಳು ಆಗಮಿಸಿ ಭರವಸೆ ನೀಡಿ ನಂತರ ಪ್ರತಿಭಟನೆ ಹಿಂದಕ್ಕೆ ಪಡೆಯಲಾಯಿತು. ಈ ಸಂದರ್ಭದಲ್ಲಿ ಜಿಪಿ ನಾಯಕ್, ನಗರಸಭೆ ಸದಸ್ಯರಾದ ಮೋಹನ್ ನಾಯ್ಕ್, ಮಕ್ಬೂಲ್ ಶೇಖ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಮೀರ್ ನಾಯ್ಕ್, ಬಾಬು ಶೇಖ್, ರಾಜೇಂದ್ರ ಅಂಚೇಕರ, ವಿಠಲ್ ನಾಯಕ್ ಮೊದಲಾದವರು ಇದ್ದರು. ಜಿಲ್ಲಾಧಿಕಾರಿಗಳು ಮೂರ್ನಾಲ್ಕು ದಿನದಲ್ಲಿ ಟನಲ್ ಸುರಕ್ಷತೆ ವರದಿ ಪಡೆದುಕೊಂಡು ವಾಹನ ಸಂಚಾರಕ್ಕೆ ಅವಕಾಶ ನೀಡುವ ಬಗ್ಗೆ ಕ್ರಮ ಜರುಗಿಸುವ ಭರವಸೆಯನ್ನ ನೀಡಿದ್ದಾರೆ. ನೂತನ ವರ್ಷಕ್ಕೂ ಈ ಟನಲ್ ಕ್ಲಿಯರ್ ಆಗದೇ ಇದ್ರೆ ಇಲ್ಲೇ ಕುಳಿತು ಪ್ರತಿಭಟನೆ ಮಾಡ್ತೇವೆ. ಟನಲ್ ಮುಚ್ಚಲು ನಾವು ಹೋರಾಟ ಮಾಡಬೇಕಾಗುತ್ತದೆ. ರಾಷ್ಟ್ರೀಯ ಹೆದ್ದಾರಿಗೆ ನಲವತ್ತು ಮೀಟರ್ ಜಾಗ ಪಡೆದುಕೊಂಡಿದ್ದಾರೆ. ರಸ್ತೆ ಅಂಚಿನ ಎಲ್ಲಾ ಕಾಂಪೌಂಡ್ ತೆರವುಗೊಳಿಸಿದ್ದಾರೆ. ಆದ್ರೆ ಸೀಬರ್ಡ್ ಬಳಿ ರಸ್ತೆ ಅಂಚಿನಲ್ಲೇ ಕಾಂಪೌಂಡ್ ಕಟ್ಟುತ್ತಿದ್ದಾರೆ. ಈ ಬಗ್ಗೆಯೂ ಡಿಸಿಯವರ ಗಮನಕ್ಕೆ ತಂದಿದ್ದೇನೆ ಎಂದು ಸತೀಶ್ ಸೈಲ್ ತಿಳಿಸಿದ್ದಾರೆ.
ಇವತ್ತು ಏನು ಈ ಟನಲನ್ನು ಸುಮಾರು ಎರಡು ಗಂಟೆ ನಾವು ವೇಟ್ ಮಾಡಿದ ಮೇಲೆ ಡಿ ಸಿ ಅವರು ಸ್ಥಳಕ್ಕೆ ಬಂದು ಈ ಒಂದು ಏನು ಅಡಚಣೆ ಇದೆ, ಇವತ್ತು ರಿಕ್ಷಾಗಳು ಮೋಟರ್ ಸೈಕಲ್ಗಳು ಹೋಗ್ತಾ ಇದ್ದಾವೆ, ಆದರೆ ಜನರಿಗೆ ಅದು ಶಾರ್ಟ್ ಕಾಣ್ತದೆ. ಆದರೆ ಜಿಲ್ಲಾಡಳಿತಕ್ಕೆ ಇವತ್ತು ಅದರ ಹೆದರಿಕೆ ಇದೆ. ಏನಂತ ಹೇಳಿದ್ರೆ ಅದ್ರದ್ದು ಸ್ಟೆಬಿಲಿಟಿ ರಿಪೋರ್ಟ್ ಇನ್ನೂ ಬಂದಿಲ್ಲ ಅಂತ ಹೇಳ್ಕೊಂಡು, ಆದ್ರಿಂದ ಆ ಸ್ಟೆಬಿಲಿಟಿ ರಿಪೋರ್ಟ್ ಯಾವಾಗ ಬರಲಿಲ್ಲ ಅಂತ ಹೇಳಿದ್ಮೇಲೆ ಅದು ಒಂದು ಅಪಘಾತದ ಝೋನೆ ಅಂತ ಆಗ್ತದೆ. ಆದ್ರೂ ಸಹ ಜನರು ಹೋಗುವಾಗ ಅಧಿಕಾರಿಗಳು ಇದನ್ನ ನಿರ್ಲಕ್ಷ್ಯತನ ವಹಿಸಿ ಇವತ್ತು ಸುಮ್ಮನಿದ್ದಾರೆ. ಆದಷ್ಟು ಬೇಗ ಮೂರು ದಿವಸದ ಒಳಗೆ ಇದರ ಏನು ಸ್ಟೆಬಿಲಿಟಿ ರಿಪೋರ್ಟ್ ಸರಿಯಾಗಿದೆಯೋ ಇಲ್ಲ ಅಂತ ಹೇಳ್ಕೊಂಡು ಚೆಕ್ ಮಾಡಿ ಈ ರಸ್ತೆಯನ್ನ ಸಂಚಾರಿಗೆ ಕ್ಲಿಯರ್ ಮಾಡಿಕೊಡ್ತೇವೆ ಅಂತ ಇವತ್ತು ಹೇಳಿದ್ದಾರೆ. ಇಲ್ದಿದ್ರೆ ಮೂರನೇ ನಾಲ್ಕನೇ ದಿವಸ ಬಿಟ್ಟಂದ್ರೆ ಹೊಸ ವರ್ಷಕ್ಕೆ ನಾವು ಈ ಒಂದು ಇದನ್ನ ಕ್ಲಿಯರ್ ಆಗದಿದ್ರೆ ಮತ್ತೆ ನಾವು ಇದ್ರ ಬಗ್ಗೆ ಯಾಕೆ ಕ್ಲಿಯರ್ ಆಗಿಲ್ಲ ಅಂತ ಇಲ್ಲಿ ರಸ್ತಾ ರೋಕೋ ಮಾಡಿ ಇಲ್ಲೇ ಕೂತ್ಕೊಂಡು ನಾವು ಇದ್ರ ಬಗ್ಗೆ ಆ ವೆಹಿಕಲನ್ನು ಬಿಡಲಿಕ್ಕೆ ಖಂಡಿತ ಪ್ರಯತ್ನವನ್ನು ಮಾಡ್ತೇನೆ. ಮತ್ತು ಇಲ್ದಿದ್ರೆ ಇಲ್ಲಿ ನಾವು ಈ ಒಂದು ಟನಲ್ಲಿಗೆ ನಾವು ಕ್ಲೋಸ್ ಮಾಡುವಂಥ ಒಂದು ಪರಿಸ್ಥಿತಿ ಬರ್ತದೆ ಅಂತ ಇವತ್ತು ಹೇಳಲಿಕ್ಕೆ ಬಯಸ್ತೇನೆ.
ಇವತ್ತು ನಲವತ್ತು ಮೀಟರ್ ಏನು ಈ ನ್ಯಾಷನಲ್ ಹೈವೇ ಅವರು ಜಾಗ ತಗೊಂಡಿದ್ದಾರೆ ಸೆಂಟರ್ ಆಫ್ the road ಇಂದ. ಇವತ್ತು ಅವರು ರಸ್ತೆ ಅಂಚಿನ ಎಲ್ಲ ಕಾಂಪೌಂಡ್ಗಳನ್ನ ತೆಗಿತಾ ಇದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಅವರು ತೆಗಿಬಹುದು, ಯಾಕಂತ ಹೇಳಿದ್ರೆ ಅದಕ್ಕೆ ಅವರು ಹಣ ಕೊಟ್ಟಿದ್ದಾರೆ. ಆದ್ರೆ ಸೀಬರ್ಡ್ ನಲ್ಲಿ ಮಾತ್ರ ಅದು ನ್ಯಾಯ ಬೇರೆ ಆಗಿದೆ. ಸೀಬರ್ಡ್ ನಲ್ಲಿ ರಸ್ತೆ ಅಂಚಿನಲ್ಲಿ ಸುಮಾರು ಎರಡು ಫೂಟ್ ಅಗಲಿನ ಯಾವುದು ಶಿಲೆಕಲ್ಲಿನ ಕಾಂಪೌಂಡ್ ಅನ್ನು ಕಟ್ತಾ ಇದ್ದಾರೆ. ರಸ್ತೆ ಮೇಲೆ ಬಂದಿದೆ, ರಸ್ತೆಯ ಹೃದಯ ಭಾಗದಲ್ಲಿ ಬಂದಿದೆ. ಅದು ಸಹ ಆಕ್ಸಿಡೆಂಟ್ ಝೋನ್ ಆಗ್ತದೆ ಅಂತ ಹೇಳಿ ಇವತ್ತು ಜಿಲ್ಲಾಡಳಿತಕ್ಕೆ ಹೇಳಿದ್ದೇನೆ. ಜಿಲ್ಲಾಡಳಿತ ಇದರ ಬಗ್ಗೆ ಮೂರು ದಿವಸದೊಳಗೆ ಗಮನ ತಗೊಂಡು ತಾವು ಇದನ್ನು ಕ್ಲಿಯರ್ ಮಾಡಿಕೊಡ್ತೇವೆ ಅಂತ ಹೇಳಿದ್ದಾರೆ. ಅವ್ರ ಮೇಲೆ ನಮಗೆ ಸಂಪೂರ್ಣ ವಿಶ್ವಾಸ ಇದೆ. ಯಾಕಂತ ಹೇಳಿದ್ರೆ ಅವರು ಸಹ ಇಂತಹ ಒಂದು ಏನು ಅನುಭವಸ್ಥರಂತ ಇವತ್ತು ನಮ್ಗೆ ಗೊತ್ತುಂಟು. ಅವರು ತಕ್ಷಣ ಇದರ ಬಗ್ಗೆ ಕಾಳಜಿ ತಗೊಂಡು ಜನರಿಗೆ ಯಾವುದೇ ವೆಹಿಕಲ್ಗೆ ಯಾವುದೇ ಏನಾದರೂ ಪ್ರಾಬ್ಲಮ್ ಆಗದಿದ್ದಂಗೆ ನೋಡ್ಬೇಕಂತ ಹೇಳ್ಕೊಂಡು ನಾನು ರಿಕ್ವೆಸ್ಟನ್ನು ಮಾಡಿದೆ.
ಅಂಕೋಲಾ ತಾಲೂಕಿನ ಡೋಂಗ್ರಿ ಪಂಚಾಯತ್ ವ್ಯಾಪ್ತಿಯ ಕೋನಾಳ, ವೈದ್ಯ ಹೆಗ್ಗಾರ, ಮಳಲ್ಗಾಂವ್, ಹಳವಳ್ಳಿ ಭಾಗದ ಜನರಿಂದ ವಿವಿಧೆಡೆ ಕೇಕ್ ಕತ್ತರಿಸಿ ಸಿಹಿ ತಿಂಡಿ ಹಂಚುವ ಮೂಲಕ ಮಾಜಿ ಶಾಸಕ ಸತೀಶ್ ಸೈಲ್ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು.
ಈ ಹಿಂದೆ ಕಾರವಾರ ಅಂಕೋಲಾ ಕ್ಷೇತ್ರದ ಶಾಸಕರಾಗಿ ಅನೇಕ ಜನಪರ ಯೋಜನೆಗಳನ್ನ ಜಾರಿ ತಂದಿರುವ ಸತೀಶ್ ಸೈಲ್ ವ್ಯಕ್ತಿತ್ವವನ್ನ ನಾವೆಂದಿಗೂ ಮರೆಯುವುದಿಲ್ಲ. ರಸ್ತೆ, ಕುಡಿಯುವ ನೀರು, ಜನರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಲ್ಲಿ ಸತೀಶ್ ಸೈಲ್ ಪಾತ್ರ ದೊಡ್ಡದು. ಅವರಿಗೆ ರಾಜಕೀಯವಾಗಿ ಮತ್ತೊಮ್ಮೆ ಜನರ ಸೇವೆ ಮಾಡಲು ಅವಕಾಶ ಲಭಿಸಲಿ ಎಂದು ಈ ಸಂದರ್ಭದಲ್ಲಿ ಹಾರೈಸಲಾಯಿತು. ಈ ಸಂದರ್ಭದಲ್ಲಿ ಅನಂತ್ ಹೆಬ್ಬಾರ್, ಶ್ರೀಪಾದ್ ವೈದ್ಯ, ಸಂತೋಷ್ ಸಿದ್ದಿ, ಸೂರ್ಯ ಸಿದ್ದಿ, ಮಂಜುನಾಥ್ ಸಿದ್ದಿ, ಮಂಜುಳಾ ಪೆಡ್ನೇಕರ್ ಹಾಗೂ ಡೋಂಗ್ರಿ ಭಾಗದ ಸಮಸ್ತ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಸಮಸ್ತ ಸತೀಶ್ ಸೈಲ್ ಅಭಿಮಾನಿ ಬಳಗದವರು ಇದ್ದರು. ಅಂಕೋಲಾ ತಾಲೂಕಿನ ಕೊಡ್ಲಗದ್ದೆಯಲ್ಲಿ ಕೇಕ್ ಕತ್ತರಿಸುವ ಮೂಲಕ ಸಂಭ್ರಮದಿಂದ ಸತೀಶ್ ಸೈಲ್ ಜನ್ಮದಿನವನ್ನ ಆಚರಿಸಲಾಯಿತು. ಸೈಲರಿಗೆ ರಾಜಕೀಯವಾಗಿ ಇನ್ನಷ್ಟು ಅವಕಾಶ ಒದಗಿ ಬಂದು ಜನರ ಸೇವೆ ಮಾಡುವ ಅವಕಾಶ ಸಿಗಲಿ ಎಂದು ಸುಂಕಸಾಳ ಪಂಚಾಯತ್ ಮಾಜಿ ಅಧ್ಯಕ್ಷ ನಾರಾಯಣ್ ನಾಯಕ್ ಹೇಳಿದ್ರು. ಧೀಮಂತ ವ್ಯಕ್ತಿತ್ವವನ್ನ ಹೊಂದಿರುವ ಸತೀಶ್ ಸೈಲ್ ಮತ್ತೊಮ್ಮೆ ಗೆದ್ದು ಬರಲಿ ಎಂದು ಗ್ರಾಮ ಪಂಚಾಯತ್ ಸದಸ್ಯ ಚಂದ್ರು ನಾಯ್ಕ್ ಹಾರೈಸಿದ್ರು. ಈ ಸಂದರ್ಭದಲ್ಲಿ ಸಚಿನ್, ಮಾರುತಿ, ಕಾಶಿನಾಥ್, ಶಾಜಿ, ನಾರಾಯಣ್ ಹಾಗೂ ಸುಂಕಸಾಳ ಪಂಚಾಯತ್ ವ್ಯಾಪ್ತಿಯ ಸಮಸ್ತ ಸತೀಶ್ ಸೈಲ್ ಅಭಿಮಾನಿ ಬಳಗದವರು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಇದ್ದರು.
ಪ್ರಾಕೃತಿಕ ಸೌಂದರ್ಯದ ನಡುವೆ ಆಧುನಿಕ ಸೌಲಭ್ಯದೊಂದಿಗೆ ಸುಸಜ್ಜಿತ ವಸತಿ ಗೃಹಗಳು ಹಾಗೂ ಮದುವೆ, ಉಪನಯನ ಮತ್ತು ಇತರೆ ಸಭೆ ಸಮಾರಂಭಗಳಿಗೆ ವಿಶಾಲ ಜಾಗವಿರುವ ಭವ್ಯ ಸಭಾಂಗಣ ನಮ್ಮಲ್ಲಿ ಲಭ್ಯವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಂತಿಕೃಷ್ಣ ರೆಸಿಡೆನ್ಸಿ, ಮಹಾಗಣಪತಿ ಮಂದಿರದ ಹತ್ತಿರ, ಕುಡ್ಲೆ ಬೀಚ್ ರೋಡ್, ಗೋಕರ್ಣ. ವಸತಿ ಗೃಹಗಳಿಗಾಗಿ ಸಂಪರ್ಕಿಸಿ double nine zero one seven three five double two five. ಸಭಾಗೃಹಕ್ಕಾಗಿ ಸಂಪರ್ಕಿಸಿ ವೇದಮೂರ್ತಿ ಶಿವರಾಮ್ ಮಯ್ಯರ್, ಮೊಬೈಲ್ ಸಂಖ್ಯೆ eight zero seven three zero three nine zero one eight, nine six two zero three four two six two zero.
Rajalakshmi Jewellers, gold jewellery nine one six B I S hallmark, natural diamond jewellery, natural gemstones. Akarsha Fashion Jewellery, silver jewellery and articles, purity ninety-two point five and hundred percent, one gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.
V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar.